ಭೂಮಿ ಮೇಲಿರೋ ಪ್ರತಿಯೊಬ್ಬರು ಸಹ ಒಂಬತ್ತು ತಿಂಗಳ ತಾಯಿ ಹೊಟ್ಟೆಯಲ್ಲಿದ್ದು ಅನಂತರ ಜನಿಸ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ವಿಚಿತ್ರ ಅನ್ನೋ ಥರ ಎರಡು ಬಾರಿ ಜನಿಸಿರೋ ಮಗುವಿನ ಬಗ್ಗೆ ಕೇಳಿದ್ದೀರಾ? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮಹಿಳೆ ಕೇವಲ ಒಂದು ಗಂಟೆ ಫ್ಯಾಷನ್ ಫೋಟೋಗ್ರಾಫ್ಗೆ ಪೋಸ್ ಕೊಡೋದಕ್ಕೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಾಗೂ ನಾವೆಲ್ಲ ಚಿಕನ್ ಅನ್ನ ತಿನ್ನೋದಕ್ಕೆ ಯೂಸ್ ಮಾಡ್ತೇವೆ, ಆದ್ರೆ ನೀವು ಯಾವತ್ತಾದ್ರೂ ಚಿಕನ್ ಅನ್ನ ಬಟ್ಟೆ ರೀತಿ ಧರಿಸೋ ವ್ಯಕ್ತಿ ಬಗ್ಗೆ ಕೇಳಿದ್ದೀರಾ? ಮತ್ತು ಫೇಮಸ್ ಚಾಕ್ಲೇಟ್ ಕಂಪನಿ ಆಗಿರೋ ಕ್ಯಾಟ್ಬೇರಿ ಕಂಪನಿ ತನ್ನ ನ್ಯೂ ಲೋಗೋನ ರೆಡಿ ಮಾಡೋದಕ್ಕೆ ಎಷ್ಟು ಹಣ ಖರ್ಚು ಮಾಡಿದೆ ಅಂತ ನಿಮಗೆ ಗೊತ್ತಾದ್ರೆ ನೀವು ದಂಗಾಗೋದಂತೂ ಪಕ್ಕ. ಹಾಗೂ ದೇಹದ ಮೇಲೆ ಈ ರೀತಿ ಮಾರ್ಕ್ಗಳಿದ್ರೆ ಅಂತವರಿಗಿಂತ ಅದೃಷ್ಟವಂತರು ಯಾರು ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆ ಅಂತ ತಿಳಿಯಲು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲದೆ ನಮ್ಮ ಬಾಡಿಯಲ್ಲಿರೋ ನರ್ವ್ ಸಿಸ್ಟಮ್ ನೈಜವಾಗಿ ನೋಡೋದಕ್ಕೆ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಭೂಮಿ ಮೇಲಿರೋ ಪ್ರತಿಯೊಬ್ಬರು ಸಹ ಒಂಬತ್ತು ತಿಂಗಳ ತಾಯಿ ಹೊಟ್ಟೆಯಲ್ಲಿದ್ದು ಅನಂತರ ಜನಿಸ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ವಿಚಿತ್ರ ಅನ್ನೋ ಥರ ಎರಡು ಬಾರಿ ಜನಿಸಿದ ಮಗುವಿನ ಬಗ್ಗೆ ನೀವು ಕೇಳಿದ್ದೀರಾ? ಹೌದು, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಮಗುವಿನ ಹೆಸರು ಲಿಲಿ ಅಂತ. ಈ ಮಗು ಎರಡು ಬಾರಿ ಜನಿಸಿದ್ದಾಳೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಇದು ಸತ್ಯ ಸಂಗತಿ. ಈ ಮಗು ಎರಡು ಬಾರಿ ಜನಿಸಲು ಹೇಗೆ ಸಾಧ್ಯವಾಗಿದೆ ಅಂದ್ರೆ, ಲಿಲ್ಲಿ ತಾಯಿ ಸರಿಯಾಗಿ ಆರು ತಿಂಗಳ ಗರ್ಭಿಣಿಯಾಗಿದ್ದಾಗ ಡಾಕ್ಟರ್ಸ್ಗಳಿಗೆ ಲಿಲ್ಲಿಯ ಬೆನ್ನಿನ ಭಾಗದಲ್ಲಿ ಒಂದು ಗಡ್ಡೆ ಇದೆ ಅಂತ ಗೊತ್ತಾಗುತ್ತೆ. ಅದಕ್ಕಾಗಿ ಮಗುವನ್ನು ತಾಯಿ ಗರ್ಭಕೋಶದಿಂದ ಇಪ್ಪತ್ತು ನಿಮಿಷಗಳ ಕಾಲ ಹೊರತೆಗೆದು ಆಪರೇಷನ್ ಮಾಡಿ ಪುನಃ ಗರ್ಭಕೋಶದಲ್ಲಿ ಅಳವಡಿಸ್ತಾರೆ. ಈ ಆಪರೇಷನ್ ನಡೆದ ಮೂರು ತಿಂಗಳ ನಂತರ ಆ ಮಗು ಪುನಃ ಜನಿಸುತ್ತೆ. ಹೀಗೆ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎರಡು ಬಾರಿ ಜನಿಸಿದ ಪ್ರಖ್ಯಾತಿ ಲಿನ್ನಿಯದು. It's really amazing ಅಲ್ವಾ? ಫ್ಯಾಕ್ಟ್ ನಂಬರ್ ಫೈವ್, ನಾವೆಲ್ಲ ಮಾಂಸವನ್ನ ಏನಕ್ಕೆ ಯೂಸ್ ಮಾಡ್ತೇವೆ? ತಿನ್ನೋದಕ್ಕೆ ಅಲ್ವಾ? ಆದರೆ ಮಾಂಸವನ್ನು ದೇಹದ ಮೇಲೆ ಬಟ್ಟೆ ರೀತಿ ಹಾಕಿಕೊಳ್ಳುವವರನ್ನು ನೀವು ಯಾವತ್ತಾದ್ರೂ ನೋಡಿದ್ದೀರಾ? ಕೇಳಲು ವಿಚಿತ್ರವೆನಿಸಿದ್ರು ಮಾಂಸವನ್ನು ಸಹ ಬಟ್ಟೆಯನ್ನಾಗಿ ಹಾಕಿಕೊಳ್ಳುವ ವಿಚಿತ್ರ ಮಹಿಳೆಯೊಬ್ಬಳು ಅಮೆರಿಕಾದಲ್ಲಿದ್ದಾಳೆ. ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿದ್ರು ಅಮೆರಿಕಕ್ಕೆ ಸೇರಿದ ಲೇಡಿ ಗಾಗಾ ಅನ್ನೋ ಈ ಮಹಿಳೆ ಅಮೆರಿಕಾದಲ್ಲಿ ನಡೆದ ಒಂದು ಫ್ಯಾಷನ್ ಶೋ ಅಲ್ಲಿ ಈ ರೀತಿ ಮಾಂಸದಿಂದ ತಯಾರಿಸಿದ ಡ್ರೆಸ್ ಅನ್ನು ಹಾಕಿಕೊಂಡು ಬಂದಿದ್ರಂತೆ. ತುಂಬಾನೇ ವಿಚಿತ್ರ ಅಲ್ವಾ? ಫ್ಯಾಕ್ಟ್ ನಂಬರ್ ತ್ರೀ, ಸಾಮಾನ್ಯವಾಗಿ ಯಾರ ಮೇಲಾದ್ರೂ ಸಿಡಿಲು ಬಿಡಿದ್ರೆ ತಕ್ಷಣ ಸತ್ತು ಹೋಗ್ತಾರೆ. ಆದ್ರೆ ಅದೃಷ್ಟ ದಶೆಯಿಂದ ಕೆಲವರು ಸಿಡಿಲು ಬಡಿದ್ರು ಸಹ ಸಾಯದೆ ಬದುಕುಳಿಯುತ್ತಾರೆ. ಈ ರೀತಿ ಸಿಡಿಲಿನ ಹೊಡೆತಕ್ಕೆ ಸಿಕ್ಕವರ ದೇಹ ಸಿಡಿಲು ಬಡಿದ ತಕ್ಷಣ ನಂತರ ನೋಡೋದಕ್ಕೆ ಯಾವ ರೀತಿ ಇರುತ್ತೆ ಗೊತ್ತಾ? ಹೌದು, ಅಸಲಿಗೆ ಇಲ್ಲಿ ನೋಡಿ, ಸಿಡಿಲಿನಿಂದ ತತ್ತರಿಸಿ ಹೋದ ವ್ಯಕ್ತಿಗಳ ದೇಹ ಈ ರೀತಿಯಾಗಿರುತ್ತಂತೆ. ತುಂಬಾನೇ ಡೇಂಜರಸ್ ಅಲ್ವಾ? ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number four, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಅನೈಕೋ ಅನ್ನೋ ಈ ಮಹಿಳೆ one of the most beautiful girls in the world ಅಂತೆ. ಅಂದ್ರೆ ಇಡೀ ವಿಶ್ವದಲ್ಲಿರೋ ಟಾಪ್ ಟೆನ್ ಸುಂದರಿಯರಲ್ಲಿ ಒಬ್ಬರಾಗಿದ್ದಾರಂತೆ. ಅಷ್ಟೇ ಅಲ್ಲದೆ ಇವರೊಬ್ಬ ಎಕ್ಸ್ಪೆನ್ಸಿವ್ ಮಾಡೆಲ್ ಆಗಿದ್ದು ಕೇವಲ ಒಂದು ಗಂಟೆ ಫ್ಯಾಷನ್ ಫೋಟೋಗ್ರಾಫ್ಗೆ ಒಂದೂವರೆ ಲಕ್ಷ ಡಾಲರ್ ಅಂದ್ರೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷದ ಎಂಟುನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಇವರ ಈ ಸುಂದರತೆ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಖಂಡಿತ ತಪ್ಪದೆ ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ ಫೈವ್, ಸಮುದ್ರ ಹಾಗೂ ಸಾಗರಗಳಲ್ಲಿ ಕಂಡುಬರುವ ಹ್ಯಾರಿಪೇಶ್ ಅನ್ನೋ ಈ ರೀತಿಯ ಮೀನುಗಳು ಇಡೀ ಸಮುದ್ರ ಜಗತ್ತಿನ ಎಲ್ಲ ಜಲಚರಗಳಿಗಿಂತ ಅತಿ ಹೆಚ್ಚು ವೇಗವಾಗಿ ಕ್ಷಣಾರ್ಧದಲ್ಲಿ ಚಲಿಸುವ ಮೀನುಗಳಾಗಿರ್ತಾವಂತೆ. ಈ ಮೀನುಗಳು ಎಷ್ಟು ಸ್ಪೀಡಾಗಿ ಚಲಿಸುತ್ತೆ ಅಂದರೆ ಇದರ ವೇಗವನ್ನು ಸ್ಲೋ ಮೋಷನ್ ಕ್ಯಾಮ್ರಾದಿಂದ ಸ್ಲೋ ಆಗಿ ಕ್ಯಾಪ್ಚರ್ ಮಾಡೋದಕ್ಕೂ ಸಹ ಅಸಾಧ್ಯವಂತೆ. Fact number seven, Cadbury chocolate company ಐವತ್ತು ವರ್ಷದ ನಂತರ ಅದರ ಲೋಗೋವನ್ನು ಬದಲಾಯಿಸಿದೆ. ಈಗ ನೀವು ಸ್ಕ್ರೀನ್ ಮೇಲೆ ಲೆಫ್ಟ್ ಸೈಡಲ್ಲಿ ನೋಡ್ತಿರೋದು ಕ್ಯಾಡ್ಬರಿ ಓಲ್ಡ್ ಲೋಗೋ ಹಾಗೂ ರೈಟ್ ಸೈಡಲ್ಲಿ ನೋಡ್ತಿರೋದು ಕ್ಯಾಡ್ಬರಿ ನ್ಯೂ ಲೋಗೋ ಅಂತೆ. ನೀವು ಸರಿಯಾಗಿ ಗಮನಿಸಿದ್ರೆ ಎರಡು ಲೋಗೋಗಳಲ್ಲಿ ಹೆಚ್ಚೇನು ಡಿಫ್ರೆನ್ಸ್ ಇರೋದಿಲ್ಲ. ಆದರೆ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಲೋಗೋವನ್ನು ಈ ರೀತಿ ಬದಲಾಯಿಸಲು ಕ್ಯಾಡ್ಬರಿ ಕಂಪನಿ ಲೋಗೋ ಮೇಕರ್ಗೆ ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷದಷ್ಟು ಹಣ ನೀಡಿದೆಯಂತೆ. ಕೇಳೋದಕ್ಕೆ ಸುಳ್ಳು ಎನಿಸಿದ್ರು ಇದೇ ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ ಏಟ್, ಫ್ರೆಂಡ್ಸ್, ನಮ್ಮೆಲ್ಲರಿಗೂ ಗೊತ್ತಿರೋ ಥರ ನಮ್ಮ ಮೆದುಳು ನಮ್ಮ ಇಡೀ ಬಾಡಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ದೇಹದಲ್ಲಿರೋ ನರ್ವಸ್ ಸಿಸ್ಟಮ್ಗಳ ಸಹಾಯ ತೆಗೆದುಕೊಳ್ಳುತ್ತೆ. ಆದರೆ ನೀವು ಯಾವತ್ತಾದರೂ ಹ್ಯೂಮನ್ ನರ್ವ್ ಸಿಸ್ಟಮ್ ನೋಡೋದಕ್ಕೆ ನಿಜವಾಗಿ ಹೇಗೆ ಕಾಣುತ್ತೆ ಅನ್ನೋದನ್ನು ನೋಡಿದ್ದೀರಾ? ನೋಡಿಲ್ಲ ಅಂದರೆ ಇಲ್ಲಿ ನೋಡಿ, ನಮ್ಮ ಬಾಡಿಯಲ್ಲಿನ ನರ್ವ್ ಸಿಸ್ಟಮ್ ನೈಜವಾಗಿ ಈ ರೀತಿ ಕಾಣುತ್ತಂತೆ. ತುಂಬಾನೇ ಅಮೇಜಿಂಗ್ ಆಗಿದೆ ಅಲ್ವಾ? ಇವತ್ತಿನ ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.